Fantastic Four ನ ಹೊಸ ಟ್ರೈಲರ್ ಒಂದು ಕ್ಲಾಸಿಕ್ ವೈಬ್ ಕೊಡ್ತಾ ಇದೆ. ಕಾಮಿಕ್ ಬುಕ್ ನಲ್ಲೂ ಕೂಡ ಇದೇ ರೀತಿಯಾಗಿ ವೈಬ್ ಸಿಗುತ್ತೆ. ಆಕ್ಚುಲಿ ನನ್ ಪ್ರಕಾರ ಇಲ್ಲಿವರೆಗೆ ಬಂದಿರೋ ಮಾರ್ವೆಲ್ ನ ಎಲ್ಲಾ ಮೂವಿಗಳಲ್ಲಿ the Fantastic Four first step comic book accurate ಅನ್ಸುತ್ತೆ. I mean, ನಾವೆಲ್ಲ Iron Man, Captain America, Thor, Avengers ಇವೆಲ್ಲ ಮೂವಿಗಳಲ್ಲಿ ನೋಡಿದ್ರೆ ಇಂಪ್ರೊವೈಸೇಷನ್ ಅಂತ ಆಕ್ಟರ್ ಮತ್ತೆ ಡೈರೆಕ್ಟರ್ ಗಳ ಅವರದೇ ಆದ ಒಂದು ಸ್ಟೈಲ್ ಇರುತ್ತೆ. ಆದ್ರೆ ಈ ಮೂವಿ ಲೈವ್ ಆಕ್ಷನ್ ನಲ್ಲಿರೋ ಕಾಮಿಕ್ ಬುಕ್ ಅಂತ ಹೇಳಿದ್ರು ಯಾವುದೇ ತಪ್ಪಾಗಲ್ಲ. ನಾನು ಸಿಲ್ವರ್ ಸರ್ಫರ್ ಕ್ಯಾರೆಕ್ಟರ್ ಶಾಲಾ ಬೇಲಿಂದ ಯಾವ ಎಕ್ಸ್ಪೆಕ್ಟೇಷನ್ ಇಟ್ಟಿರ್ಲಿಲ್ಲ. ಆದ್ರೆ ಅವರ ಹೇಳೋ ಒಂದು ಈ ಡೈಲಾಗ್ ನ ಕೇಳಿ.
I herald his beginning. I herald your end. I herald Galactus.
ಎಂತ ಸಾವು ಮಾರಾಯ! ನಿಜವಾಗ್ಲೂ ಅವರ ಡೈಲಾಗ್ ಡೆಲಿವರಿ ಪರ್ಫೆಕ್ಟ್ಲಿ ಮ್ಯಾಚ್ ಆಗ್ತಿದೆ. ಈ ಒಂದು ಶಾಟ್ ಇಂದಾನೆ ನಮಗ್ ಗೊತ್ತಾಗುತ್ತೆ ಈ ಆಕ್ಟ್ರೆಸ್ ಜೂಲಿಯಾ ಗಾರ್ನರ್ ಈ ಕ್ಯಾರೆಕ್ಟರ್ಗೆ ಪರ್ಫೆಕ್ಟ್ಲಿ ಜಸ್ಟಿಫೈ ಕೊಡ್ತಾರಂತ. ನಿಮ್ಮ ಅನಿಸಿಕೆ ಏನು ಈ ಮೂವಿ ಬಗ್ಗೆ?